ನಮಸ್ಕಾರ ಇದ್ದವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಅಂತ್ರಳ್ಳಿ ಸಿದ್ದೇಶ್ವರ ಬೆಟ್ಟದ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ಬರುತ್ತೆ ಅಂದರೆ ಅಲ್ಗೂರು ಸೈಡಿಂದ ಬರೋರು ಕತ್ತೆ ಮಾರ್ಗ ಅಂತ ಹೇಳ್ತಾರೆ. ಇದಕ್ಕೆ ಹೋಗಿ KM ದೊಡ್ಡಿಗೆ ಹೋಗೋದಕ್ಕೆ ಆ ರೂಟಲ್ಲಿ ಬರ್ಬೋದು. ಇಲ್ಲ ಆಡ್ಲಿ ಸರ್ಕಲಿಂದ ಬಂತು ಅಂದರೆ ಕೋಡಿಪುರ, ಹುಲ್ಲಳ್ಳಿ ಮತ್ತು ನೆಕ್ಸ್ಟ್ ಅಂತ್ರಳ್ಳಿನೇ. ಇಲ್ಲ ಈ ಕಡೆ KM ದೊಡ್ಡಿಯಿಂದ ಬಂತು ಅಂದ್ರೂ ಆ ಕಡೆ ಕತ್ತೆ ಮಾರ್ಗ ಬರುತ್ತಲ್ಲ ಅಲ್ಗೂರ್ಗೆ ಹೋಗೋ ರೋಡು, ಅದರಲ್ಲಿ ಬರ್ಬೋದು ಆರಾಮಾಗಿ. ಸೊ ಇಲ್ಲೇನಪ್ಪ ಅಂದರೆ ಅಂತ್ರಳ್ಳಿ ಸಿದ್ದೇಶ್ವರ ಮತ್ತು ಕುಂಡ್ಬೋರಪ್ಪ ಎರಡು ದೇವರಿದೆ. ಸೊ ಇದ್ರದ್ದು ಚರಿತ್ರೆ ಹೇಳ್ತಾ ಹೋದರೆ ಸ್ಟೋರಿ ಇದೆ, ದೊಡ್ಡ ಒಂದು ಸ್ಟೋರಿ ಇದೆ. ಸೊ ಫಸ್ಟ್ನೇ ಪೂಜೆ ಬಂದ್ಬಿಟ್ಟು ಕುಂಡ್ಬೋರಪ್ಪಗೆ ಮಾಡ್ತಾರೆ, ಆಮೇಲೆ ಅಂತ್ರಳ್ಳಿ ಸಿದ್ದಪ್ಪಂಗೆ ಮೇಲ್ಗಡೆ ಪೂಜೆ ಮಾಡಿಸ್ತಾರೆ. ಇಲ್ಲೇನಾರ ಗುರು ಚೆನ್ನಾಗಿದೆ ಗುರು, ಒಂದು ರೇಂಜಿಗೆ ಪ್ಲೇಸು. ಇಲ್ಲಿ ನಿಯರ್ ಏನಾರ ಹನುಮಂತ ನಗರ ಈ ಥರ ಎಲ್ಲಾರ ಹೋಯ್ತಿದ್ರಿ ಅಂದರೆ ಈ ಕಡೆಯಿಂದ ಬಂದು ಹೋಗ್ಬೋದು. ಇದು ಮಳವಳ್ಳಿ ತಾಲೂಕು ಸೇರ್ಕೊಳ್ಳುತ್ತೆ, ನಿಯರ್ ಮಳವಳ್ಳಿಗೆ ಹತ್ರನೂ ಕೂಡ ಇದೆ. ಮತ್ತು ಅಕ್ಕಪಕ್ಕ ಸುತ್ತಲೂ ಮುತ್ತಲೂರವ್ರಿಗೆಲ್ಲ ಗೊತ್ತಿರೋದೇನೆ ಅಂತ್ರಳ್ಳಿ ಬೆಟ್ಟ, ಅಂತ್ರಳ್ಳಿ ಸಿದ್ದೇಶ್ವರ ಅಂದರೆ ಎಲ್ಲರಿಗೂ ಗೊತ್ತಿರೋದೇನೆ. ತುಂಬ ಪೂಜೆಗಳು ಇಲ್ಲಿ ಇದೆಲ್ಲ ನಡೀತಾ ಇರ್ತವೆ. ಏನಪ್ಪ ದೇವ್ರ ಸೇವೆ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಇವಾಗ ಹೊಸ್ದಾಗಿ ಇನ್ನೂ ಒಂದು ಕಟ್ಟಬೇಕು ಅಂದ್ಬಿಟ್ಟು ರೆಡಿನೂ ಕೂಡ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಮೇಲ್ಗಡೆ ಏನಾರ ಬೆಟ್ಟಕ್ಕೆ ಹತ್ಬೇಕು ಅಂದರೆ ಮೆಟ್ಲು ಕೂಡ ಇದ್ದಾವೆ. ಜೊತೆಗೆ ಬಿಸಿಲು ಏನಾರ ಇತ್ತು ಅಂದರೆ ನಡುಗು ಏನಪ್ಪ ಬಿಸಿಲಲ್ಲಿ ಒಣಗಬಾರ್ದು ಅಂದ್ಬಿಟ್ಟು ಮೇಲ್ಗಡೆ ಸೀಟ್ ಕೂಡ ಇದೆ. ಸೊ ಮೆಟ್ಲು ಹತ್ಕೊಂಡು ಹೋಗೋದಕ್ಕೆ ತುಂಬ ಈಜಿ. ಅದ್ರ ಜೊತೆಗೆ ಇನ್ನೂ ಒಂದೇನಂದರೆ ಸೆಂಟ್ರಲ್ಲಿ ರೆಸ್ಟ್ ಮಾಡಿ ಹೋಗಬೇಕು ಅಂದ್ರೂ ಕೂಡ ಸಿಟ್ಟಿಂಗ್ ಎಲ್ಲ ಒಳ್ಳೆ ಇದಿದೆ, ಆರಾಮಾಗಿ ಕುಂತ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡೇನೆ ಹೋಗ್ಬೋದು. ಸೊ ಬನ್ನಿ, ನಾವಿವತ್ತು ಅಂತ್ರಳ್ಳಿ ಬೆಟ್ಟದಲ್ಲಿದ್ದೀವಿ. ಮೇಲ್ಗಡೆ ಹೋಗಿ ಯಾವ ಥರ ಇದೆ ಮತ್ತು ಪೀಕ್ ಪಾಯಿಂಟ್ ಯಾವ ಥರ ಕಾಣಿಸುತ್ತೆ ಅಂತ ಕೂಡ ನೋಡ್ಕೊಬರೋಣ. ಸೊ ಇದು ಬಂದ್ಬಿಟ್ಟಿದೆ ಶಿವಪ್ಪಂದು ಇದಿದೆ ಕೊಳದ ಹತ್ರನೇ, ಅದು ಕಲ್ಯಾಣಿ ಏನಿದೆ ಅದ್ರ ಮುಂದಗಡೆ ಶಿವಪ್ಪಂದಿದೆ. ಈ ಕಡೆ ಆರ್ಚ್ ಇದೆ, ಅಲ್ಲಿ ಮೀನುಗಳು ಕೂಡ ಇದೆ, ಈಜು ಕೂಡ ಹೊಡಿತಾರೆ. ಸೊ ಸುಮ್ಮನೆ ಬೀಳೋಕ್ಕೆಲ್ಲ ಹೋಗಬೇಡಿ, ಈಜು ಬಂದರೆ ಬೀಳಿ, ಚೆನ್ನಾಗಿದೆ ಜಾಗ. ಸುಮ್ಮನೆ ಎಲ್ಲ ಬೀಳೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ ಈಜು ಹೊಡಿಯೋದಕ್ಕೆ. Then ಬನ್ನಿ, ಇವಾಗ ನಾವು ಹಂಗೇನೆ ಪಾಯಿಂಟ್ ನೋಡ್ಕೊಂಡಿದ್ದೆ ಮೇಲೆ ಟಾಪ್ಗೆ ಹೋಗ್ಬಿಟ್ಟು ಪೀಕ್ ಪಾಯಿಂಟ್ ಯಾವ ಥರ ಕಾಣಿಸುತ್ತೆ ಅಂತ ನೋಡೋಣ. ಸೊ ಚೆನ್ನಾಗಿ ಕಾಣಿಸುತ್ತೆ ಗುರು. ಇದೇನಂದ್ರೆ ನಾನು ಮಧ್ಯಾಹ್ನ ಟೈಮ್ ಹೋಗ್ಬಿಟ್ಟಿದ್ದೀನಿ. ಸೊ 12:30 ಟೈಮಲ್ಲಿ ಹೋಗಿರೋದ್ರಿಂದ ಬಿಸಿಲು ಜಾಸ್ತಿ ಇದೆ. ಮಾರ್ನಿಂಗ್ ಟೈಮು ಇಲ್ಲ ಈವ್ನಿಂಗ್ ಟೈಮು ಹೋದರೆ ಸಖತ್ತಾಗಿ ಕಾಣಿಸುತ್ತೆ ಪೀಕ್ ಪಾಯಿಂಟು. ಇದೆಲ್ಲ ಕುಂತ್ಕೊಳ್ಳೋಕೆ ಇವಾಗ ಕಂಟಿನ್ಯೂಸ್ಲಿ ಮೆಟ್ಲು ಹತ್ಕೊಂಡು ಹೋಗೋಕ್ಕಾಗಿಲ್ಲ ಅಂದಾಗ ಸ್ವಲ್ಪ ಕುಂತ್ಕೊಂಡು ರೆಸ್ಟ್ ಮಾಡ್ಕೊಂಡು ಆಫ್ಟರ್ ಮೆಟ್ಲು ಹತ್ಕೊಂಡು ಹೋಗ್ಬೋದು. ಸೊ ಇದೆಲ್ಲ ಅಕ್ಕಪಕ್ಕ ಎಲ್ಲ ಬೆಟ್ಟ ಗುಡ್ಡನೇ ಇದೆ. ಜೊತೆಗೆ ಇನ್ನೊಂದೇನು ಅಂದರೆ ಮೊದಲೆಲ್ಲ ಮಜ್ಜಿಗೆ ಕೊಳ ಅಂತ ಕೂಡ ಇತ್ತು. ಇವರು ನಮ್ಮ ತಂದೆಯವರು ಆರಾಮಾಗಿ ಹತ್ಕೊಂಡು ಹೋಗ್ತಿದ್ದಾರೆ. ಹಳೆಯ ಕಾಲದವರು ಫುಲ್ಲು ಸ್ಟ್ರಾಂಗ್ ಇದ್ದಾರೆ. ನಾವೇ ಇವಾಗ ಸಿಗುವಂಥ ಫುಡ್ಡಿಂದ ಭಯಂಕರ ವೀಕ್ ಇದ್ದೀವಿ ಅಂತ ಹೇಳ್ಬೋದು. ಆಯಸ್ಸು ಇವ್ರಿಗಿರೋಷ್ಟು ನಮ್ಗಿರುತ್ತೆ ಇಲ್ವೋ ದೇವರನ್ನೂ ಗೊತ್ತಿಲ್ಲ. ಸೊ ಬನ್ನಿ, ನಾವು ಇವಾಗ ಸ್ಟಾರ್ಟ್ ಮಾಡೋಣ. ನಮ್ಮ ಟ್ರೆಕ್ಕಿಂಗ್ ಥರನೇ ಅನಿಸ್ಬಿಡುತ್ತೆ ಇದು ಮೆಟ್ಲು ಹತ್ಬೇಕಾದ್ರೆ. ಮೇಲ್ಗಡೆ ಹೋಗೋಣ. ಸೊ ಇದು ಟಾಪಲ್ಲಿರೋದು ಕರ್ಪೂರ ಹಾಸ್ಬಿಟ್ಟಿದೆ ಸಿದ್ದೇಶ್ವರಂಗೆ ಮೇಲ್ಗಡೆ ಹೋಗ್ತಾ ಇರೋಣ.
ಮೊದಲೆಲ್ಲ ಇದು ಈ ಥರ ಇರಲಿಲ್ಲ ಗುರುವೆ, ಒಂದು ಚಿಕ್ಕ ಥರ ಇತ್ತು. ಇವಾಗ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ. ಇದು ಕಟ್ಟಿ ಇಲ್ಲೆಲ್ಲ ಒಳಗಡೆ ಎಲ್ಲ ಈ ಥರ ಕ್ಲೀನಾಗಿ ಸಖತ್ತಾಗಿದೆ. ಜೊತೆಗೆ ಇಲ್ಲಿ ಪ್ರಸಾದ ಎಲ್ಲ ಸಿಗ್ತಿರುತ್ತೆ. ಏನಪ್ಪ ಅಂದರೆ ಇಲ್ಲಿ ಆಲ್ಮೋಸ್ಟ್ ಪೂಜೆ ಇರೋದು ಗುರುವಾರ ಮತ್ತು ಭಾನುವಾರ. ಸೊ ಇದು ದೇವರ ವಾರವಾಗಿರೋದ್ರಿಂದ ಆ ದಿನಗಳಲ್ಲಿ ಪೂಜೆಗಳಿರುತ್ತೆ. ಮಿಕ್ಕದ ವಾರ ಹೋದರೆ ಕ್ಲೋಸ್ ಇರುತ್ತೆ ದೇವಸ್ಥಾನ. ಸೊ ಮೇಲ್ಗಡೆ ಎಲ್ಲ ಹೋಗಿ ಆರಾಮಾಗಿ ತಿರ್ಗಾಡ್ಕೊಂಡು ಬರ್ಬೋದು, ತೊಂದರೆ ಏನಿಲ್ಲ. ಇವಾಗ ನಾವು ಸಡನ್ನಾಗಿ ಬಂದ್ವಿ ಗೊತ್ತಿಲ್ಲ ಅಂದರೆ ಹೋಗಿ ತಿರುಗಾಡಿ ಸುತ್ತಾಡಿ ಮೇಲ್ಗಡೆ ಎಲ್ಲ ನಿಂತ್ಕೊಂಡು ಪೀಕ್ ಪಾಯಿಂಟ್ ನೋಡಿ ಆಚೆ ಕಡೆಯಿಂದ ಕರ್ಪೂರ ಹಚ್ಕೊಂಡು ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಬನ್ನಿ. ಸೊ ನಾವು ಬೇಜಾರಾಗ್ತೀವಿ, ದೇವ್ರು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಅವರು ಎಲ್ಲೇ ಇದ್ದರೂ ನೋಡ್ತಾ ಇರ್ತಾರೆ ನಮ್ಮನ್ನು. ಸೊ ಇದೆಲ್ಲ ಸುತ್ತಮುತ್ತ ಇರೋ ಪೀಕ್ ಪಾಯಿಂಟು ಹಸ್ರಾಗಿರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಮಾರ್ನಿಂಗ್ ಟೈಮ್ ಬಂದಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸೋದು. ಆ ಕಡೆ ಮಜ್ಜಿಗೆ ಕೊಳ ಅಂತ ಹೇಳ್ತಾರೆ, ಅಲ್ಲಿಗೆ ಹೋಗ್ಬೋದು. ಬಟ್ ಈ ನಡುವೆ ಕಡಿಮೆ ಮಾಡಿದ್ದಾರೆ. ಅದರಲ್ಲೂ ಶಿವರಾತ್ರಿ ನ್ಯೂ ಇಯರಲ್ಲಂತೂ ಇಲ್ಲಿ ಹೆವಿ ರಶ್ ಇರುತ್ತೆ ಗುರುವೆ, ಕೇಳೋಂಗಿಲ್ಲ. ಸೊ ಅಕ್ಕಪಕ್ಕ ಯಾರಾದ್ರೂ ಈ ವಿಡಿಯೋ ನೋಡ್ತಿರೋರು ಈ ಬೆಟ್ಟಕ್ಕೆ ಹೋಗಿದ್ರಿ ಅಂದರೆ ಅಂತ್ರಳ್ಳಿ ಸಿದ್ದೇಶ್ವರ ಬೆಟ್ಟಕ್ಕೆ ಕಮೆಂಟ್ ಮುಖಾಂತರ ತಿಳಿಸಿ ಹೇಗಿದೆ ಅಂತ. ಸೊ ಚೆನ್ನಾಗಿತ್ತು ಅಂದರೆ ಆ ಕಮೆಂಟ್ ನೋಡಿ ಇನ್ನೊಂದಷ್ಟು ಜನ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರಲಿ. ಮತ್ತು ಇನ್ನೊಂದು ಏನಂದರೆ ಕೆಳಗಡೆ ಕುಂಟ್ಬೋರಪ್ಪ ಏನಿದ್ದಾರೆ ಅವ್ರಿಗೆ ಇನ್ನೂ ಒಂದು ದೇವಸ್ಥಾನ ಕೂಡ ಕಟ್ತಾ ಇದ್ದಾರೆ. ಸೊ ಅದನ್ನು 1.5 ಕೋಟಿಯಿಂದ 2 ಕೋಟಿಗೆ ಖರ್ಚೊಳಗೆ ಬಜೆಟಲ್ಲಿ ಕಟ್ಟಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ನಿಮ್ಮ ಕೈಲಾದಷ್ಟು ಕಾಣಿಕೆ ಕೂಡ ಕೊಡಿ. ನೆಕ್ಸ್ಟ್ ಬರೋಷ್ಟೊತ್ತಿಗೆ ಅದನ್ನು ಕಟ್ತಾರೆ. ಇದು ಕೆಳಗಡೆ ಕಲ್ಯಾಣಿ ಏನಿದೆ ಅದು. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಅಕ್ಕಪಕ್ಕ ಇರೋ ಟೆಂಪಲ್ಗಳನ್ನ, ದೇವಸ್ಥಾನಗಳನ್ನ ನಾನು ವಿಸಿಟಿಂಗ್ ಮಾಡಿದಾಗೆಲ್ಲ ನಿಮಗೂ ವಿಸಿಟಿಂಗ್ ಮಾಡಿರೋ ಥರನೇ ವಿಡಿಯೋ ಮಾಡಿ ತೋರಿಸಿ ಹಾಕ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much watching for this video. So ಈ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. Okay, bye bye bye, thank you.